ನೋಡಿ, ಕುರುಮ್ ಕುರುಮ್ ಅನ್ನುವ ಒಳ್ಳೆ ಸ್ನ್ಯಾಕ್ಸ್ ಜೊತೆ ಇವತ್ತು ಬಂದಿದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತಿದ್ದು. ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ ಬನ್ನಿ. ಟೀ ಜೊತೆಗಂತೂ ಸಖತ್ತಾಗಿರುತ್ತೆ, ನೋಡ್ಕೊಳ್ಳೋಣ ಬನ್ನಿ. ಮೊದಲು ನಾನಿಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಹೆಸರುಬೇಳೆ ಹಾಗೂ 1 ಟೇಬಲ್ ಸ್ಪೂನ್ನಷ್ಟು ಸಬ್ಬಕ್ಕಿನ ನೆನೆಯೋದಕ್ಕೆ ಹಾಕ್ತೀನಿ. ಕ್ಲೀನಾಗಿ ತೊಳೆದು ಬಿಟ್ಟು ನೆನೆಸೋದಕ್ಕೆ ಹಾಕಬೇಕು. ಸಬ್ಬಕ್ಕಿ ಇಲ್ಲ ಅಂದರೂ ಪರವಾಗಿಲ್ಲ, ಹೆಸರು ಬೇಳೆನೇ ಹಾಕಿ ಮಾಡ್ಬೋದು. ಆದರೆ ಇದ್ದರೆ ಹಾಕ್ಕೊಳ್ಳಿ, ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಸಣ್ಣ ಮಿಕ್ಸಿ ಜಾರಿಗೆ 8 ಹಸಿರು ಮೆಣಸಿನ್ಕಾಯಿ, ಅರ್ಧ ಇಂಚಿನಷ್ಟು ಶುಂಠಿ ಹಾಕಿಬಿಟ್ಟು ತರಿತರಿಯಾಗಿ ಇದನ್ನು ಗ್ರೈಂಡ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ಕೂಡ ಹಾಕ್ಬೋದು, ಕೆಲವರು ಬೆಳ್ಳುಳ್ಳಿ ತಿನ್ನಲ್ಲ ಅಂದ್ಬಿಟ್ಟು ನಾನು ಹಾಕಿಲ್ಲ. ಒಂದು ಪಾತ್ರೆಗೆ 2 ಕಪ್ ಅಕ್ಕಿ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಗ್ರೈಂಡ್ ಮಾಡ್ಕೊಂಡಿದ್ದು ಈ ಥರ ತರಿತರಿಯಾಗಿ ಮಾಡ್ಕೊಂಡಿದ್ದೀನಿ ನೋಡಿ. ನೀವು ಬೆಳ್ಳುಳ್ಳಿ ಕೂಡ ಇದಕ್ಕೆ ಉಪಯೋಗಿಸ್ಬೋದು. ಕೆಲವರು ತಿನ್ನೋದಿಲ್ಲ ಅಂದ್ಬಿಟ್ಟು ನಾನು ಶುಂಠಿ ಹಾಗೂ ಹಸಿರು ಮೆಣಸಿನ್ಕಾಯಿ ಮಾತ್ರ ಹಾಕ್ಕೊಂಡಿದ್ದೀನಿ. ಈ ಮಿಶ್ರಣನ ನಾನಿವಾಗ ಅಕ್ಕಿ ಹಿಟ್ಟಿಗೆ ಹಾಕ್ಕೊಳ್ತಾ ಇದ್ದೀನಿ. ಪೂರ್ತಿಯಾಗಿ ಎಲ್ಲ ಈ ಮುಚ್ಚಳದಲ್ಲಿ ಕೂಡ ಎಲ್ಲ ಬಂದಿದೆ ನೋಡಿ. ಸ್ವಲ್ಪ ಹಾಕಿರೋದ್ರಿಂದ ಎಲ್ಲ ಕಡೆ ಅಂಟ್ಕೊಂಡಿದೆ, ಅದನ್ನೆಲ್ಲ ಕ್ಲೀನಾಗಿ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಕರಗಿಸ್ಬಿಟ್ಟು ಬೆಣ್ಣೆನ ಹಾಕ್ಕೊಳ್ಳೋದ್ರಿಂದ ಎಲ್ಲ ಮಿಕ್ಸ್ ಮಾಡೋದಕ್ಕೆ ತುಂಬ ಈಸಿಯಾಗಿ ಆಗತ್ತೆ. ಯಾವ ಕಪ್ಪಲ್ಲಿ ಅಕ್ಕಿ ಹಿಟ್ಟು ಹಾಕ್ಕೊಂಡ್ರೋ ಅದೇ ಕಪ್ಪಲ್ಲಿ 1/3 ಕಪ್ ಬೆಣ್ಣೆ ಹಾಕ್ಕೊಂಡ್ರೆ ಆಯಿತು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಟೀ ಸ್ಪೂನಿನಷ್ಟು ಅಜ್ವೈನ್ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಈ ರೀತಿ ಕೈಯಲ್ಲಿ ಉಜ್ಜಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. 1 ಟೀ ಸ್ಪೂನಿನಷ್ಟು ಎಳ್ಳನ್ನು ಹಾಕ್ಕೊಂಡಿದ್ದೀನಿ. ಬೆಣ್ಣೆ ಇಲ್ಲ ಅಂದರೆ ಎಣ್ಣೆ ಕೂಡ ನೀವು ಬಳಸ್ಬೋದು, ತುಪ್ಪ ಕೂಡ ಬಳಸ್ಬೋದು. ಎಣ್ಣೆ ಹಾಕೋದಾದರೆ ಕಾಯ್ದ ಎಣ್ಣೆ ಹಾಕಿ ತುಂಬ ಸ್ಮೂತಾಗಿ ಬರುತ್ತೆ. ಈ ತಿಂಡಿ ಮಾಡೋದು ತುಂಬಾ ಸುಲಭ ನೋಡಿ. ಹೀಗೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಥರ ಮಾಡಿದಾಗ ಈ ಥರ ನಮಗೆ ಉಂಡೆ ಥರ ಬರಬೇಕು. ಆವಾಗ ಕರೆಕ್ಟಾಗಿದೆ ಅಂತ ಅರ್ಥ. ಏನಾದರೂ ಆ ಥರ ಬರಲಿಲ್ಲ ಅಂದರೆ ಇನ್ನೂ ಸ್ವಲ್ಪ ಬೆಣ್ಣೆ ಹಾಕ್ಕೊಂಡು ಕೂಡ ಕಲಿಸ್ಕೋಬೋದು. ಈಗ ನೆನೆಸಿದಂತಹ ಸಬ್ಬಕ್ಕಿ ಹಾಗೂ ಹೆಸರು ಬೇಳೆ ಹಾಕ್ಕೊಂಡಿದ್ದೀನಿ. ಮತ್ತು ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಬಿಸಿ ನೀರು ಹಾಕ್ಕೊಳ್ತಾ ಇದ್ದೀನಿ. ಉಗುರು ಬೆಚ್ಚಗಿನ ನೀರು ಹಾಕ್ಕೊಂಡ್ಬಿಟ್ಟು ಕಲಿಸ್ಕೊಳ್ತಾ ಇದ್ದೀನಿ ನೋಡಿ. 1 ಕಪ್ ನೀರು ತೊಗೊಂಡಿದ್ದೀನಿ ನಾನು. ಅದರಲ್ಲಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು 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 ಕಲಿಸ್ಕೋಬೇಕು. ಒಂದೇ ಸಲ ಹಾಕ್ಕೊಳ್ಳೋದಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಳ್ಳಿ. 2 ಕಪ್ ಅಕ್ಕಿ ಹಿಟ್ಟಿಗೆ 1 ಕಪ್ಪು ಕಂಪ್ಲೀಟಾಗಿ ನೀರು ಹಿಡ್ದಿದೆ ನೋಡಿ. ನೋಡಿ ಕಲಿಸ್ಕೊಳ್ಳಿ ಮಾತ್ರ, ಜಾಸ್ತಿ ಆಗಬಾರ್ದು ಯಾವುದೇ ಕಾರಣಕ್ಕೂ. ನಾವು ಹಾಕಿರೋ ಪ್ರಮಾಣ ಎಲ್ಲ ಕರೆಕ್ಟಾಗಿರಬೇಕಲ್ವ, ಆದ್ದರಿಂದ ನೀರನ್ನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಂಡು ಈ ರೀತಿ ಕ್ಲೀನಾಗಿ ಎಲ್ಲ ಮಿತ್ಕೊಂಡ್ಬಿಟ್ಟು ಆಮೇಲೆ ಮುಚ್ಚಳ ಮುಚ್ಚಿಬಿಟ್ಟು 10 ನಿಮಿಷ ಹಾಗೆ ಇಡಬೇಕು. 10 ನಿಮಿಷ ಆದಮೇಲೆ ತೆಗೆದಿದ್ದೀನಿ ನೋಡಿ. ಮತ್ತೆ ಒಂದು ಸಲ ಎಲ್ಲ ಈ ರೀತಿಯಾಗಿ ನಾದ್ಕೋಬೇಕು. ಅಕ್ಕಿ ಹಿಟ್ಟಾದ್ರಿಂದ ಮೇಲ್ಮೈ ಸ್ವಲ್ಪ ಒಂಥರ ಗಟ್ಟಿಯಾದಂಗೆ ಆಗಿರುತ್ತೆ. ಆದ್ದರಿಂದ ಮತ್ತೆ ಒಂದು ಸಲ ಈ ರೀತಿ ನಾದ್ಕೊಂಡ್ಬಿಟ್ಟು ಎಲ್ಲ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಚಿಕ್ಕ ಚಿಕ್ಕದಾಗಿ ತೊಗೋಬೇಕು.
ಈ ಥರ ಎಲ್ಲ ಚಿಕ್ಕ ಚಿಕ್ಕ ಉಂಡೆಗಳನ್ನ ಮಾಡ್ಕೋಬೇಕು. ಒಂದು ಮಣೆ ತಗೊಂಡಿದ್ದೀನಿ. ಮಣೆ ಮೇಲೆ ಒಂದು ಪ್ಲಾಸ್ಟಿಕ್ ಕವರ್ನ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ನಿಮ್ಮ ಹತ್ರ ಯಾವ ಥರ ಪ್ಲಾಸ್ಟಿಕ್ ಕವರ್ ಇರುತ್ತೋ ಆ ಥರದ್ದು ನಡೀತೆ. ಒಟ್ಟಿನಲ್ಲಿ ಸ್ಮೂತ್ ಆಗಿದ್ದರೆ ಒಳ್ಳೆಯದು. ಒಂದು ಕಪ್ ತೊಗೊಂಡಿದ್ದೀನಿ ನೋಡಿ. ಇದಕ್ಕೂ ಕೂಡ ಒಂದು ಪ್ಲಾಸ್ಟಿಕ್ ಕವರ್ನ ನಾನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ಥರ ಆದರೆ. ಒಂದು ರಬ್ಬರ್ ಬ್ಯಾಂಡ್ ಹಾಕಿಬಿಟ್ಟು ಇದನ್ನು ಕ್ಲೀನಾಗಿ ಗಟ್ಟಿಯಾಗಿ ಮಾಡ್ಕೊಳ್ತೀನಿ ನೋಡಿ ಕವರ್ನೆಲ್ಲ. ನೋಡಿ, ಈ ಥರ ಎಲ್ಲ ಎಳ್ಕೊಂಬಿಟ್ರೆ ಕ್ಲೀನಾಗಿ ಕೂರುತ್ತೆ. ಇದು ತುಂಬ ಈಸಿಯಾಗಿ ಮಾಡ್ಕೋಬೋದು ಈ ರೀತಿ ನಾವು ಮಾಡ್ಕೊಂಬಿಟ್ರೆ. ಈಗ ನೋಡಿ, ಪ್ಲಾಸ್ಟಿಕ್ ಕವರ್ಗೆ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಈ ಕಪ್ಪು ಕೂಡ ಮೇಲ್ಭಾಗ ಈ ರೀತಿಯಾಗಿ ಎಣ್ಣೆ ಸವರ್ಕೋಬೇಕು. ಆಮೇಲೆ ಉಂಡೆಗಳನ್ನ ನೋಡಿ ಈ ಥರ ಮಾಡಿಕೊಂಡು ರೌಂಡ್ಗೆ ಮಾಡ್ಕೊಂಡು ದುಂಡಿಗೆ ಇಟ್ಕೊಂಡಿದ್ದೀನಿ. ಅದ್ರ ಮೇಲೆ ನೋಡಿ ಈ ಥರ ಕಪ್ಪಲ್ಲಿ ಈ ರೀತಿ ಮಾಡಿದ್ರೆ ಈ ಥರ ನಮಗೆ ಪೂರಿ ಥರ ಬರುತ್ತೆ, ಚಿಕ್ಕ ಚಿಕ್ಕ ಪೂರಿ ಥರ ಆಗುತ್ತೆ ನೋಡಿ. ತುಂಬ ಸುಲಭ ಈ ರೀತಿ ಮಾಡೋದು. ಎಣ್ಣೆ ಬೇಕು ಅಂದರೆ ಮತ್ತೆ ಸವರ್ಕೋಬೋದು ಕಪ್ಗೆ. ನೋಡಿ ಈ ಥರ ಮಾಡಿಕೊಂಡ್ರೆ ಆಯಿತು, ತುಂಬ ಈಸಿಯಾಗಿ ಮಾಡ್ಕೊಂಬಿಡ್ಬೋದು. ನೋಡಿ ಎಷ್ಟು ಸುಲಭ ಅಲ್ವಾ. ನಿಮಗೆ ಮಣೆ ಮೇಲೆ ಮಾಡ್ಕೋಬೋದು, ಇಲ್ಲಾಂದರೆ ಈ ಥರ ಪ್ಲೇಟ್ ಮೇಲೆ ಕೂಡ ನೀವು ಮಾಡ್ಕೋಬೋದು. ಅದೇ ಥರ ಎಣ್ಣೆ ಎಲ್ಲ ಸವರ್ಕೊಂಬಿಟ್ಟು ಮತ್ತೆ ಉಂಡೆಗಳನ್ನ ಇಟ್ಕೊಂಡು ಅದೇ ಥರ ಕಪ್ ಸಹಾಯದಿಂದ ಈ ರೀತಿ ಮಾಡಿಕೊಂಡ್ರೆ ಆಯಿತು. ಜಾಸ್ತಿ ಜಾಸ್ತಿ ಉಂಡೆಗಳನ್ನೂ ಕೂಡ ಇಟ್ಕೊಂಡು ಮಾಡ್ಕೋಬೋದು. ತುಂಬ ದಪ್ಪನೂ ಅಲ್ಲ, ತುಂಬ ತೆಳುನೂ ಅಲ್ಲ, ಆ ರೀತಿಯಾಗಿ ಮಾಡ್ಕೊಳ್ಳಿ. ಈ ಕವರ್ ಮೇಲೆ ಬಿಟ್ಕೊಳ್ಳೋದ್ರಿಂದ ಇದನ್ನು ತೆಕ್ಕೊಳ್ಳೋದು ಕೂಡ ತುಂಬ ಸುಲಭ. ಈ ರೀತಿ ತೆಕ್ಕೊಂಡು ಬಿಡ್ಬೋದು. ತೆಕ್ಕೊಂಡು ತೆಕ್ಕೊಂಡು ಎಣ್ಣೆ ಒಳಗೆ ಹಾಕ್ಬೋದು. ಎಣ್ಣೆನ ಮೊದಲೇ ನಾನು ಕಾಯೋದಕ್ಕೆ ಇಟ್ಟಿದ್ದೆ. ಎಣ್ಣೆ ಕಾಯ್ದಿದೆ. ಆ ಕಾಯ್ದ ಎಣ್ಣೆಗೆ ಇವಾಗ ನಾನು ಈ ಪೂರಿಗಳನ್ನೆಲ್ಲ ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಸಡನ್ನಾಗಿ ನೀವು ಕೈ ಆಡಿಸ್ಬಾರ್ದು. ಹಾಕಿದ ಕೂಡಲೇ ಸ್ವಲ್ಪ ಹೊತ್ತಾದ ಮೇಲೆ ಇದನ್ನು ತಿರುಗಿಸಿ ಹಾಕ್ಕೋಬೇಕು. ಮೀಡಿಯಮ್ ಫ್ಲೇಮ್ನಲ್ಲೇ ಮಾಡ್ಕೊಳ್ಳಿ ನೋಡಿ ಈ ಥರ. ತುಂಬ ಟೇಸ್ಟಿಯಾಗಿರುತ್ತೆ ಇದು. ಸ್ನ್ಯಾಕ್ ಅಂತೂ ಸಖತ್ತಾಗಿ ಚೆನ್ನಾಗಿರುತ್ತೆ. ಸಂಜೆ ಟೈಮ್ ಟೀ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಬೇಜಾರಾದಾಗೆಲ್ಲ ಒಂದು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಕೊಂಡ್ಬಿಟ್ರೆ ಆರಾಮವಾಗಿ ತಿನ್ಕೋಬೋದು. ಆ ಸೈಡ್ ಕೂಡ ಸ್ವಲ್ಪ ಬೆಂದ ನಂತರ ತೆಗಿತಾ ಇದ್ದೀನಿ ನೋಡಿ. ಕಲರ್ ನೋಡಿ ಎಷ್ಟೊಂದು ಚೆನ್ನಾಗಿದೆ ಅಂತ. ಮತ್ತು ತಿನ್ನೋದಕ್ಕೆ ಮಾತ್ರ ಕುರುಮ್ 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 ಅಂದ್ಕೊಂಡು ಸಖತ್ತು ಚೆನ್ನಾಗಿರುತ್ತೆ ಈ ಸ್ನ್ಯಾಕು. ತುಂಬ ಚೆನ್ನಾಗಿರುತ್ತೆ, ಖಂಡಿತ ಎಲ್ಲರೂ ಟ್ರೈ ಮಾಡಿ. ನಾನು ನೋಡಿ ಒಂದು ತಟ್ಟೆಗೆ ಹಾಕ್ಕೊಂಡೆ, ಮತ್ತು ಈಗ ಹಾಕ್ಕೊಳ್ತಾ ಇದ್ದೀನಿ ನೋಡಿ.
ನೋಡಿ, ಒಟ್ಟೊಟ್ಟಿಗೆ ಎಷ್ಟೆಷ್ಟೊಂದು ಹಾಕ್ಬೋದು, ಇನ್ನೂ ಒಂದೆರಡು ಬೇಕಿದ್ದರೂ ಹಾಕ್ಕೋಬೋದು. ನೀವಿಲ್ಲಿ ಎಣ್ಣೆಯಲ್ಲಿ ಈ ರೀತಿ ಕರಿಯುವಾಗಲೇ ಇದನ್ನು ಪೂರಿಗಳನ್ನ, ಚಿಕ್ಕ ಚಿಕ್ಕ ಪೂರಿಗಳನ್ನ ರೆಡಿ ಮಾಡ್ಕೋಬೋದು. ಅಲ್ಲೇ ರೆಡಿ ಮಾಡ್ಕೊಂಡು ಅಲ್ಲೇ ಹಾಕ್ಕೊಂಡು ಬಿಡ್ಬೋದು. ಅಷ್ಟು ಈಸಿಯಾಗಿ ಇದನ್ನು ಮಾಡ್ಕೋಬೋದು. ಇವಾಗ ನೋಡಿ, ಈ ಸೈಡ್ ಕೂಡ ಎರಡು ಸೈಡು ಬೇಯಿಸಿದ್ದೀನಿ ಕ್ಲೀನಾಗಿ. ಗೋಲ್ಡನ್ ಬ್ರೌನ್ ಬರಲೇಬೇಕು, ಅದಕ್ಕಿಂತ ಮುಂಚೆ ತೆಗಿಬೇಡಿ, ಕ್ರಿಸ್ಪಿ ಆಗೋದಿಲ್ಲ. ಅಷ್ಟೊಂದು ಚೆನ್ನಾಗಿರುತ್ತೆ ಇದು. ನೋಡಿ, ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಿಜಕ್ಕೂ ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ಕೊಂಬಿಡಿ. ಹೊಟ್ಟೆ ಹಸಿದಾಗ, ತುಂಬ ಹೊಟ್ಟೆ ಹಸಿದಾಗ, ಎಲ್ಲಿಂದಾದ್ರು ಬಂದಿರ್ತೀರ ಆಫೀಸಿಂದ ಎಲ್ಲ, ಏನು ಮನೇಲಿಲ್ಲ ಅಂದಾಗ ಸ್ವಲ್ಪ ತಿಂದುಬಿಟ್ಟು ನೀರು ಕುಡಿದ್ರೆ ಹೊಟ್ಟೆ ತುಂಬಿಡುತ್ತೆ. ಆಮೇಲೆ ಟೈಮ್ ಪಾಸ್ಗಂತೂ ಸಖತ್ತಾಗಿರುತ್ತೆ. ಕುರುಮ್ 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 ಅಂತ ಟೀ ಜೊತೆಗಂತೂ ಸೂಪರಾಗಿರುತ್ತೆ. ನೋಡಿ ಎಷ್ಟೊಂದು ಸ್ಮೂತಾಗಿದೆ ಅಂತ, ಒಂಥರ ಗರಿ ಗರಿಯಾಗಿ ಸ್ಮೂತಾಗಿರುತ್ತಲ್ಲ ಆ ಥರ ತುಂಬ ಚೆನ್ನಾಗಿರುತ್ತೆ. ಖಂಡಿತ ಟ್ರೈ ಮಾಡಿ ಎಲ್ಲ. ನಿಮಗೆಲ್ಲ ಈ ತಿಂಡಿ ಅಕ್ಕಿ ಹಿಟ್ಟಿನ ಸ್ನ್ಯಾಕ್ಸ್ ತುಂಬ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಖಂಡಿತವಾಗಿ ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ಸ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ನನ್ನ ಧನ್ಯವಾದಗಳು.